ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು ಚಂದ್ರನ ಅಂಗಳಕ್ಕೆ ಭಾರತ ಕಾಲಿಡುವುದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಷ್ಟು ದಿನ ಚಂದ್ರನ ದಕ್ಷಿಣ ಧ್ರುವಕ್ಕೆ ಲ್ಯಾಂಡಿಂಗ್ ಆಗಲು ನಲವತ್ತು ದಿನಗಳ ಸಮಯ ತೆಗೆದುಕೊಂಡಿದ್ದ ನಮ್ಮ ಹೆಮ್ಮೆಯ ಇಸ್ರೋಗೆ ಇದೊಂದು ತಾಕತ್ತಿನ ಪ್ರಶ್ನೆ. ಇಡೀ ವಿಶ್ವದ ಚಿತ್ತ ಭಾರತದತ್ತ ಕೇಂದ್ರೀಕರಿಸಿದೆ. ಅಂತಹ ಬಲಿಷ್ಠ ರಾಷ್ಟ್ರವಾದ ರಷ್ಯಾವೇ ತನ್ನ ಲೂನಾ ಟ್ವೆಂಟಿ ಫೈವ್ ಉಪಗ್ರಹದ ಸಂಪರ್ಕ ಕಡಿದುಕೊಂಡು ಮಿಷನ್ ಫೇಲಾದ ನಂತರವಂತೂ ಬಲಾಢ್ಯ ರಾಷ್ಟ್ರಗಳು ಭಾರತದತ್ತ ಕಣ್ಣರಳಿಸಿ ಕಾದು ನಿಂತಿವೆ. ಇದೆಲ್ಲದಕ್ಕೂ ಮೂಲ ಕೇಂದ್ರ ಬಿಂದುವೇ ನಮ್ಮ ಹೆಮ್ಮೆಯ ವಿಕ್ರಮ್ ಲ್ಯಾಂಡರ್. ಇವತ್ತು ಸಂಜೆ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಸರಿಯಾಗಿ ವಿಕ್ರಮ್ ಲ್ಯಾಂಡರ್ ಸೇಫ್ ಆಗಿ ಲ್ಯಾಂಡ್ ಆಗುತ್ತೆ ಅಂತಲೇ ವಿಜ್ಞಾನಿಗಳ ತಂಡ ಮಾತ್ರವಲ್ಲ, ಇಡೀ ಭಾರತವೇ ಭಗವಂತನನ್ನ ನೆನೆಯುತ್ತಾ ಕಾದುಕೊಳ್ತಿದೆ. ಎಷ್ಟೋ ಬಾರಿ ಚಂದ್ರನ ಅಂಗಳಕ್ಕೆ ಇಡೀ ವಿಶ್ವದ ಕೆಲ ರಾಷ್ಟ್ರಗಳು ಹೋಗಿ ಬಂದಿದ್ರು ಕೂಡ ಇಂದಿನ ಭಾರತದ ಸಾಹಸಕ್ಕೆ ಹುಬ್ಬೇರಿಸಿ ನಿಂತು ಬಿಟ್ಟಿದೆ ವಿಶ್ವ. ಯಾಕಂದ್ರೆ ಭಾರತ ಇಳಿಯೋಕೆ ಹೊರಟಿರೋದು, ಸಂಶೋಧನೆಗೆ ಕೈ ಹಾಕಿರೋದು ಚಂದ್ರನ ದಕ್ಷಿಣ ಧ್ರುವಕ್ಕೆ. ಇದರ ಮಧ್ಯೆ ಚಂದ್ರಯಾನ ಮೂರರ ಲ್ಯಾಂಡರ್ ಮಾಡ್ಯೂಲ್, ಲ್ಯಾಂಡರ್ ವಿಕ್ರಮ್ ಮತ್ತು ರೋವರ್ ಪ್ರಗ್ಯಾನ್ ಜೊತೆಯಲ್ಲಿ ಚಂದ್ರನ ಸುತ್ತ ಅಗತ್ಯವಿರುವ ಎಲ್ಲಾ ಕಕ್ಷೆ ಮತ್ತು ಡಿ ಬೂಸ್ಟ್ ಕುಶಲತೆಯನ್ನ ಪೂರ್ಣಗೊಳಿಸಿದ ನಂತರ ಲ್ಯಾಂಡಿಂಗ್ ಆಗಿ ಪರಿಪೂರ್ಣ ಸ್ಥಳಕ್ಕಾಗಿ ಹುಡುಕ್ತಾ ಇದೆ. ಅಷ್ಟಕ್ಕೂ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಏನಿದೆ? ಅಲ್ಲಿ ಅಷ್ಟೊಂದು ನಿಗೂಢ ಸಂಗತಿಗಳಿವೆಯಾ? ಅಲ್ಲಿನ ರಹಸ್ಯವನ್ನ ಭೇದಿಸಿದ್ರೆ ಅದರಿಂದ ಭಾರತಕ್ಕೇನು ಲಾಭ, ಹಾಗೆ ಇಡೀ ವಿಶ್ವದಿಂದ ಭಾರತಕ್ಕೆ ದಕ್ಕೋದೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಂದು ಭಾರತದ ಯೋಜಿತ ಚಂದ್ರಯಾನ ಮೂರು ಮಿಷನ್ ಚಂದ್ರನಲ್ಲಿ ಲ್ಯಾಂಡಿಂಗ್ ಆಗುವ ನಿರೀಕ್ಷೆಯು ಹೆಚ್ಚಾಗುತ್ತಿದ್ದಂತೆ ತಜ್ಞರು ಚಂದ್ರನ ಮೇಲ್ಮೈ ಗುಣಲಕ್ಷಣಗಳ ಕಾರ್ಯಾಚರಣೆಗೆ ಇಳಿದು ಬಿಟ್ಟಿದ್ದಾರೆ. ಹೀಗಾಗಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಏನಿದೆ ಏನಿಲ್ಲ, ನೀರು ಮತ್ತು ಮಂಜುಗಡ್ಡೆಯ ಉಪಸ್ಥಿತಿ ಮತ್ತು ಚಂದ್ರನ ಅನ್ವೇಷಣೆಗಾಗಿ ಭಾರತದ ಮಹತ್ವಾಕಾಂಕ್ಷೆಯ ಯೋಜನೆಯ ಬಗ್ಗೆ ಒಂದಷ್ಟು ಸ್ಪಷ್ಟವಾದ ಚಿತ್ರಣವನ್ನ ನೀಡಿದೆ ಇಸ್ರೋ. ಚಂದ್ರನ ವಯಸ್ಸು ಸರಿಸುಮಾರು ಇಂದಿನ ತಂತ್ರಜ್ಞಾನಕ್ಕೆ ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷಗಳು ಎಂದು ಅಂದಾಜಿಸಲಾಗಿದೆ. ಸರಿಸುಮಾರು ಭೂಮಿಯ ವಯಸ್ಸು, ಚಂದ್ರನ ರಚನೆಯ ಕುರಿತಾದ ಪ್ರಮುಖ ಸಿದ್ಧಾಂತಗಳು, ಮಂಗಳ ಗ್ರಹ ಗಾತ್ರದ ಆಕಾಶಕಾಯವು ಭೂಮಿಗೆ ಡಿಕ್ಕಿ ಹೊಡೆದ ಪರಿಣಾಮ ಘರ್ಷಣೆಯಿಂದುಂಟಾದ ಅವಶೇಷಗಳು ಅಂತಿಮವಾಗಿ ಚಂದ್ರಗ್ರಹದ ಹುಟ್ಟಿಗೆ ಕಾರಣವಾಗಿವೆ ಎನ್ನುತ್ತೆ ವಿಜ್ಞಾನ. ಆದರೂ ಕೂಡ ಚಂದ್ರನ ಪ್ರಸ್ತುತ ಭೂವೈಜ್ಞಾನಿಕ ಪುರಾವೆ ಪ್ರಕಾರ ಭೂಮಿಯ ಮೇಲ್ಮೈಗೆ ಹೋಲಿಸಿದ್ರೆ ಭೂಮಿ ಕೇವಲ ಅರವತ್ತು ಮಿಲಿಯನ್ ವರ್ಷಗಳಷ್ಟು ಹಳೆಯದು ಎಂದು ಸೂಚಿಸುತ್ತೆ.
ಭೂಮಿಗೆ ಹೋಲಿಸಿದರೆ ಚಂದ್ರನ ಮೇಲೆ ವಸ್ತುಗಳ ತೂಕ ಎಷ್ಟಿರಬಹುದು ಮತ್ತು ಅದಕ್ಕೆ ಕಾರಣವೇನು ಅನ್ನೋದನ್ನ ನೋಡಿದ್ರೆ ಚಂದ್ರನ ಗುರುತ್ವಾಕರ್ಷಣೆಯು ಭೂಮಿಗಿಂತ ಹೆಚ್ಚು ದುರ್ಬಲವಾಗಿದೆ. ಭೂಮಿಯ ಗುರುತ್ವಾಕರ್ಷಣೆಯ ಸರಿಸುಮಾರು ಆರನೇ ಒಂದು ಭಾಗ ಮಾತ್ರ ಚಂದ್ರನ ಅಂಗಳದಲ್ಲಿದೆ. ಅದರ ಪರಿಣಾಮವಾಗಿ ಚಂದ್ರನ ಮೇಲ್ಮೈ ವಸ್ತುಗಳು ಭೂಮಿಯ ಗುರುತ್ವಾಕರ್ಷಣೆಗೆ ಒಳಪಟ್ಟು ಗಮನಾರ್ಹವಾಗಿ ಕಡಿಮೆ ತೂಕವನ್ನು ಹೊಂದಿರುತ್ತೆ. ಇದಕ್ಕೆ ಕಾರಣ ಚಂದ್ರನ ಗಾತ್ರ ಮತ್ತು ಮೇಲ್ಮೈ ದ್ರವ್ಯರಾಶಿಯಿಂದಾಗಿ. ಭೂಮಿಯ ಮೇಲೆ ಅರವತ್ತೆಂಟು ಕೆಜಿ ತೂಕವಿರುವ ವ್ಯಕ್ತಿ ಚಂದ್ರನ ಮೇಲೆ ಕೇವಲ ಹನ್ನೊಂದು ಕೆಜಿಗಿಂತಲೂ ಕಡಿಮೆ ಭಾರ ತೂಗ್ತಾನೆ. ಇದೀಗ ಇಸ್ರೋ ವಿಜ್ಞಾನಿಗಳು ಚಂದ್ರನ ದಕ್ಷಿಣ ಧ್ರುವದಲ್ಲೇ ಯಾಕೆ ಲ್ಯಾಂಡ್ ಮಾಡಲು ಮುಂದಾಗಿದ್ದಾರಂದ್ರೆ ಅದಕ್ಕೆ ಕಾರಣ ಚಂದ್ರನ ದಕ್ಷಿಣ ಧ್ರುವದಲ್ಲಿರುವ ಅದರ ವಿಶಿಷ್ಟ ಲಕ್ಷಣಗಳು ಮತ್ತು ಅದರ ವೈಜ್ಞಾನಿಕ ಮೌಲ್ಯದಿಂದಾಗಿ ಇದೀಗ ಇಡೀ ಭೂಮಂಡಲದ ಚಿತ್ತವೇ ಚಂದ್ರನ ದಕ್ಷಿಣ ಧ್ರುವದ ಪರಿಶೋಧನೆಗೆ ಕೇಂದ್ರ ಬಿಂದುವಾಗಿದೆ. ಯಾಕಂದ್ರೆ ಈ ಪ್ರದೇಶದಲ್ಲಿ ಸೂರ್ಯನ ಕಿರಣಗಳು ಸ್ಪರ್ಶಿಸೋದಿಲ್ಲ. ಹಾಗಾಗಿ ಇಲ್ಲಿನ ವಾತಾವರಣ ಶಾಶ್ವತವಾಗಿ ಕತ್ತಲಿನಿಂದ ಕೂಡಿರುತ್ತೆ. ಆದ ಕಾರಣ ಈ ಪ್ರದೇಶಗಳಲ್ಲಿ ನೀರಿನ ಅಂಶಗಳು ಇರಬಹುದೆಂದು ಎರಡ್ ಸಾವಿರದ ಎಂಟರಲ್ಲೇ ಇಸ್ರೋ ವಿಜ್ಞಾನಿಗಳು ಕಂಡುಕೊಂಡಿದ್ರು. ಇದೀಗ ಆ ಸಂಶೋಧನೆಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ವಿಜ್ಞಾನಿಗಳ ಅನ್ವೇಷಣೆಯ ಪ್ರಕಾರ ಇಲ್ಲಿ ಬೃಹತ್ ಜಲಾಶಯಗಳು ಮಂಜುಗಡ್ಡೆಯಂತಾಗಿರಬಹುದೆಂಬುದು ವಿಜ್ಞಾನಿಗಳ ವಾದ. ಒಂದು ವೇಳೆ ಇಲ್ಲಿ ಘನೀಕೃತ ಜಲಾಶಯಗಳ ಇರುವಿಕೆ ಪತ್ತೆಯಾದಲ್ಲಿ ಇದು ಭವಿಷ್ಯದಲ್ಲಿ ಬಾಹ್ಯಾಕಾಶ ಸಂಶೋಧನೆಗೆ ನೀರಿನ ಉಪಸ್ಥಿತಿಯು ಅಪಾರ ಮಹತ್ವವನ್ನು ನೀಡಲಿದೆ. ಯಾಕಂದ್ರೆ ಆ ನೀರು ಕುಡಿಯಲು ಯೋಗ್ಯವೇ ಅಲ್ಲಿನ ವಾತಾವರಣದಲ್ಲಿ ಸಂಗ್ರಹಿತವಾಗಿರಬಹುದಾದಂತಹ ಆಮ್ಲಜನಕ ಹಾಗೂ ಅತ್ಯಮೂಲ್ಯ ಅನಿಲಗಳಾದ ಹೈಡ್ರೋಜನ್ ಸಂಪನ್ಮೂಲಗಳು ಕಂಡುಬಂದಲ್ಲಿ ಅವುಗಳನ್ನು ರಾಕೆಟ್ ಉಡಾವಣೆಯ ಇಂಧನಗಳನ್ನಾಗಿ ಪರಿವರ್ತಿಸಬಹುದು. ಅಲ್ಲದೆ ಚಂದ್ರನ ಮತ್ತೊಂದು ಮೇಲ್ಮೈನಲ್ಲಿ ಶಾಶ್ವತವಾಗಿ ಸೂರ್ಯನ ಬೆಳಕು ಇರುವುದು ಮತ್ತೊಂದು ಅಡ್ವಾಂಟೇಜ್ ಆಗಲಿದೆ. ಹಾಗೆಯೇ ಚಂದ್ರನ ದಕ್ಷಿಣ ಧ್ರುವದಲ್ಲಿರುವ ಭೂಪ್ರದೇಶ ಮತ್ತು ಭೂವಿಜ್ಞಾನವು ಚಂದ್ರನ ಅಂಗಳದಲ್ಲಿ ಬೇರೆಡೆ ಇರುವಂತೆಯೇ ಇದೆಯಾ ಅನ್ನೋದು ಕೂಡ ಬಹುಮುಖ್ಯವಾಗತ್ತೆ. ಈಗಾಗಲೇ ನಾವೆಲ್ಲರೂ ತಿಳಿದುಕೊಂಡಿರುವ ಹಾಗೆ ಚಂದ್ರನ ಮತ್ತೊಂದು ಮುಖ ಬೃಹತ್ ಕಂದಕದಿಂದ ಆವೃತವಾಗಿದೆ ಎಂದೇ ನಂಬಲಾಗಿದೆ. ಆದರೆ ಈ ಅನ್ವೇಷಣೆಯಿಂದ ಸ್ಪಷ್ಟವಾದ ಚಿತ್ರಣ ಸಿಗಲಿದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿರುವ ಪ್ರದೇಶಗಳು ಒಂದಕ್ಕೊಂದು ಭಿನ್ನವಾಗಿದೆ. ಒಂದು ವೇಳೆ ಅಲ್ಲಿನ ಭೂಪ್ರದೇಶದಲ್ಲಿ ನೀರಿನ ಕುರುಹು ಪತ್ತೆಯಾದಲ್ಲಿ ಮತ್ತೊಂದು ಚಂದ್ರನ ಮೇಲ್ಮೈನಲ್ಲಿ ನಿಲ್ದಾಣ ಸ್ಥಾಪಿಸಿ ಮುಂದಿನ ಸಂಶೋಧನೆಗೆ ತಯಾರಿ ಮಾಡಿಕೊಳ್ಳಬಹುದು. ಮೊದಲೇ ಚಂದ್ರನ ಮೇಲ್ಮೈ ಬೆಳಕನ್ನ ಪ್ರತಿಫಲಿಸೋದ್ರಿಂದ ದಕ್ಷಿಣ ಧ್ರುವದ ವಿಶಿಷ್ಟ ಭೌಗೋಳಿಕತೆಯು ಶಾಶ್ವತ ಸೂರ್ಯನ ಬೆಳಕನ್ನ ಕೂಡ ಸೃಷ್ಟಿಸುತ್ತೆ. ಇದನ್ನ ಸೌರಶಕ್ತಿಗಾಗಿ ಬಳಸಿಕೊಳ್ಳಬಹುದು. ಚಂದ್ರನ ದಕ್ಷಿಣ ಧ್ರುವದ ಮೇಲ್ಮೈ ಪ್ರದೇಶವು ಶಾಶ್ವತವಾಗಿ ನೆರಳಿನಲ್ಲಿರೋದಕ್ಕೆ ಕಾರಣ ಅಂದ್ರೆ ಚಂದ್ರನ ಅಕ್ಷವು ಭೂಮಿಯ ಸುತ್ತ ಅದರ ಕಕ್ಷೆಗೆ ಹೋಲಿಸಿದ್ರೆ ಸ್ವಲ್ಪ ಓರೆಯಾಗಿದೆ. ಹಾಗಾಗಿ ಇದು ಧ್ರುವಗಳ ಸಮೀಪವಿರುವ ಕೆಲವು ಪ್ರದೇಶಗಳಿಗೆ ಶಾಶ್ವತ ನೆರಳಿನ ವಾತಾವರಣ ಸೃಷ್ಟಿಸುತ್ತವೆ. ಈ ನೆರಳುಗಳು ಅತ್ಯಂತ ತಂಪಾದ ವಾತಾವರಣವನ್ನು ಸೃಷ್ಟಿಸ್ತವೆ.
ಹಾಗಾಗಿ ಅಲ್ಲಿನ ತಾಪಮಾನವು ಅತ್ಯಂತ ಕಡಿಮೆ ಮಟ್ಟಕ್ಕೂ ಇಳಿಯಬಹುದು. ಆ ವಾತಾವರಣ ಚಂದ್ರನ ಮೇಲ್ಮೈನಲ್ಲಿ ನೀರಿನ ಮಂಜುಗಡ್ಡೆಯನ್ನ ಶತಕೋಟಿ ವರ್ಷಗಳವರೆಗೆ ಸಂರಕ್ಷಿಸಲು ಅನುಕೂಲಕರವಾಗಿದೆ. ಇನ್ನು ಈ ಬಗ್ಗೆ ಎರಡ್ ಸಾವಿರದ ಎಂಟರಲ್ಲಿ ಉಡಾವಣೆಯಾದ ಚಂದ್ರಯಾನ ಒಂದು ನೌಕೆ ಚಂದ್ರನ ಅಂಗಳದಲ್ಲಿ ನೀರಿನ ಅಂಶವನ್ನ ಪತ್ತೆ ಮಾಡಿತ್ತು. ಅದು ಮಂಜುಗಡ್ಡೆಯ ರೂಪದಲ್ಲಿ ಘನೀಕರಿಸಿದ ಸ್ಥಿತಿಯಲ್ಲಿ ಸೆರೆ ಹಿಡಿಯಲಾಗಿತ್ತು. ಚಂದ್ರನ ದಕ್ಷಿಣ ಧ್ರುವದ ಪ್ರದೇಶದಲ್ಲಿ ನೀರು ಮಂಜುಗಡ್ಡೆಯಾಗಿರುವುದು ದೃಢಪಟ್ಟಿತ್ತು. ಇದೀಗ ನೀರಿನ ಮಂಜುಗಡ್ಡೆಯ ಅಸ್ತಿತ್ವವಿರುವುದು ನೂರು ಪ್ರತಿಶತ ಸಾಬೀತಾಗಿಬಿಟ್ರೆ ಭವಿಷ್ಯದಲ್ಲಿ ಚಂದ್ರನ ಸಂಶೋಧನೆಗೆ ಮತ್ತು ಬಾಹ್ಯಾಕಾಶದ ರಹಸ್ಯ ಭೇದಿಸೋಕೆ ಅಮೂಲ್ಯವಾದ ಸಂಪನ್ಮೂಲವಾಗಲಿದೆ. ಇದನ್ನ ಉಸಿರಾಡುವ ಗಾಳಿಯನ್ನಾಗೋ, ಕುಡಿಯುವ ನೀರಾಗಿಯೋ ಅಥವಾ ಮುಖ್ಯವಾಗಿ ರಾಕೆಟ್ ಇಂಧನಕ್ಕಾಗಿ ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ಪರಿವರ್ತಿಸಬಹುದು. ಈ ನಿಟ್ಟಿನಲ್ಲಿ ಇದೀಗ ಬಾಹ್ಯಾಕಾಶಕ್ಕೆ ಭೂಮಿಯಿಂದ ಅಗತ್ಯವಾಗಿ ಬೇಕಾಗಿರುವ ಈ ಸಂಪನ್ಮೂಲಗಳನ್ನು ಸಾಗಿಸುವ ಅನಿವಾರ್ಯತೆ ಕಡಿಮೆಯಾಗತ್ತೆ. ಈ ಮೂಲಕ ಮುಂದಿನ ಬಾಹ್ಯಾಕಾಶ ಪ್ರಯಾಣದಲ್ಲಿ ಮತ್ತಷ್ಟು ಕ್ರಾಂತಿಗೊಳಿಸಬಹುದು. ಬೇರೆ ಬೇರೆ ಗ್ರಹಗಳ ಮೇಲಿನ ಅನ್ವೇಷಣೆ ಮತ್ತು ದೀರ್ಘಾವಧಿಯ ಕಾರ್ಯಾಚರಣೆಗಳಿಗೆ ಹೆಚ್ಚು ಸಹಕಾರಿಯಾಗಲಿದೆ. ಇನ್ನೇನು ಇಂತಹ ಹತ್ತು ಹಲವು ಗೊಂದಲಗಳಿಗೂ ಭವಿಷ್ಯದ ಚಿಂತನೆಗೂ ಇವತ್ತಿನ ಮಹತ್ತರವಾದ ಘಟನೆ ಸಾಕ್ಷಿಯಾಗಲಿದೆ. ಮುಂದೆ ಭೂಮಂಡಲದಲ್ಲಿ ಅದೆಂತಹದ್ದೇ ಆವಿಷ್ಕಾರಗಳು ನಡೆದರೂ ಭಾರತದ ನಡೆಯೇ ಅಗ್ರಗಣ್ಯವಾಗಿರುತ್ತೆ. ಎಲ್ಲರೂ ಆ ಭಗವಂತನನ್ನ ಪ್ರಾರ್ಥಿಸೋಣ. ಬ್ರಹ್ಮಾಂಡದ ಒಡೆಯ ಶ್ರೀಮನ್ನಾರಾಯಣನ ಆಶೀರ್ವಾದ ಇದ್ದೇ ಇದೆ. ನಮ್ಮ ಭಾರತ ಇತಿಹಾಸ ನಿರ್ಮಿಸುತ್ತೆ. ಜೈ ಭಾರತಾಂಬೆ, ಜೈ ಸನಾತನ.